ಹೆತ್ತವರಿಗೆ ಮೋಸ ಮಾಡಿದ ಮಗಳು. ಹುಣಸೂರಿನ ನಿವಾಸಿ 24 ವರ್ಷದ ಪೂರ್ಣಿಮಾ ಎಂಬ ಎಂಎ ಮುಗಿಸಿ ಬಿಎಡ್ಗಾಗಿ ಹುಣಸೂರಿನ ಮಹಾವೀರ ಕಾಲೇಜ್ ಆಫ್ ಎಜುಕೇಷನ್ಗೆ ಸೇರಿದ್ದಾಳೆ. ಪಾಠ ಕಲಿಯುವ ಜೊತೆಗೆ ಲೆಕ್ಚರರ್ 39 ವರ್ಷದ ಯಶೋಧ್ ಕುಮಾರ್ ಜೊತೆ ಲವಿಢವಿ ಶುರುವಾಗಿದೆ. ಈ ವಿಚಾರ ಮನೆಯವರ ಗಮನಕ್ಕೆ ಬಂದಿದೆ. ಇಬ್ಬರು ಪ್ರೇಮಿಗಳು ಮದುವೆಯಾಗಲು ತೀರ್ಮಾನಿಸಿದ್ದಾರೆ. ಪೂರ್ಣಿಮಾ ಮನೆಯಲ್ಲಿ ವಿರೋಧ ವ್ಯಕ್ತವಾಗಿದೆ. ಕಾಲೇಜಿಗೆ ಹೋಗದಂತೆ ಪಾಲಕರು ತಡೆ ಒಡ್ಡಿದ್ದಾರೆ. ಆದರೆ ಮೊಬೈಲ್ನಲ್ಲೇ ಇವರ ಪ್ರೇಮಕತೆ ಮುಂದುವರೆದಿದ್ದು, ಡಿಸೆಂಬರ್ 26ರಂದು ಸರ್ಟಿಫಿಕೇಟ್ ತರುವುದಾಗಿ ತಿಳಿಸಿ ಮನೆ ಬಿಟ್ಟ ಪೂರ್ಣಿಮಾ ಹಿಂದಿರುಗಿಲ್ಲ. ಮೊಬೈಲ್ನಲ್ಲಿ ಮದುವೆಯಾಗಿರುವುದು ಮೆಸೇಜ್ ಹಾಕಿದ್ದಾಳೆ. ನಮ್ಮಿಬ್ಬರಿಗೂ ತೊಂದರೆ ನೀಡಬಾರದೆಂಬ ಉದ್ದೇಶದಿಂದ ರಕ್ಷಣೆಗಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವುದಾಗಿ ತಿಳಿಸಿದ್ದಾಳೆ. ಮಕ್ಕಳಿಗೆ ಪಾಠ ಹೇಳಿಕೊಟ್ಟು ಬುದ್ಧಿ ಕಲಿಸಬೇಕಿದ್ದ ಶಿಕ್ಷಕರೇ ಹಾದಿ ತಪ್ಪಿದ್ದಾರೆ. ಬೀದಿ ಬದಿ ಸೊಪ್ಪು ಮಾರಿ 2 ಲಕ್ಷ ಸಾಲ ಮಾಡಿ ಕಾಲೇಜಿಗೆ ಸೇರಿಸಿದ ಮಗಳು ಮಾಡಿದ ಕೆಲಸಕ್ಕೆ ಹೆತ್ತವರು ಶಾಕ್ ಆಗಿದ್ದಾರೆ. ಪಾಠ ಹೇಳಿಕೊಡಬೇಕಾದ ಗುರುವಿನ ಕೆಲಸ ಇದೇನಾ ಎಂದು ತಾಯಿ ಮಹಾದೇವಮ್ಮ ಹಿಡಿಶಾಪ ಹಾಕುತ್ತಿದ್ದಾರೆ. ಹಾಸಿಗೆ ಹಿಡಿದ ತಂದೆ ಸಜ್ಜೇಗೌಡ 2 ಲಕ್ಷ ಸಾಲ ಮಾಡಿ ಓದಿಸಿ ಮುಂದಿನ ದಿನಗಳಲ್ಲಿ ನಮ್ಮ ನೆರವಿಗೆ ಮಗಳು ಬರುತ್ತಾಳೆ ಎಂದುಕೊಂಡ್ರೆ ಹೀಗ ಮಾಡೋದು ಎಂದು ನೊಂದಿದ್ದಾರೆ. ಒಟ್ಟಾರೆ ಪೂರ್ಣಿಮಾ ಕೊಟ್ಟ ಶಾಕ್ ಸಜ್ಜೇಗೌಡ ಕುಟುಂಬದಲ್ಲಿ ಬಿರುಗಾಳಿಯನ್ನ ಬೀಸಿದಂತಾಗಿದೆ.
ನನ್ನ ಮಗಳು ಪೂರ್ಣಿಮಾ ಕಾಲೇಜ್ಗೆ ಹೋಗಿ ಸರ್ಟಿಫಿಕೇಟ್ ಇಸ್ಕೊಬತ್ತೀನಿ ಅಂತ ಗುರುವಾರ ಹೋದವಳು. ಅವರು ಲೆಕ್ಚರ್ ಜೊತೆನೇ ಹೋಗಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಾವಳೆ. ನಾನು ಇನ್ನು ನನಗೆ ಓದ್ಸಮ್ಮ, ನಾನು ಸಾಲ ಮಾಡಿದ್ರೆ ನಾನು ಸಾಲ ತೀರಿಸ್ತೀನಿ ಅಂದವಳು ಇವತ್ತು ನನ್ನ ಕೈ ಬಿಟ್ಟು ಹೋಗವಳೆ. ನಾನು 2 ಲಕ್ಷ ಸಾಲ ಮಾಡಿದ್ದೀನಲ್ಲ, ನಾನು ಹೆಂಗೆ ಸಾಲ, ಕಾಯಿಲೆ ಗಂಡನ ಕಟ್ಕೊಂಡು ನಾನು ಹೆಂಗೆ ಸಾಲ ತೀರ್ಸೋಣ? ಈ ಥರ ಮಾಡಿದ್ನಲ್ಲ, ವಿದ್ಯೆ ಹೇಳೋ ಗುರು ಈ ಥರ ಮೋಸ ಮಾಡಿದ್ನಲ್ಲ, ಇನ್ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಂಗೆ ನ್ಯಾಯ ಕೊಡಿಸ್ಕೊಡಿ ನನಗೆ.
ಏನಮ್ಮ ಹುಡುಗನ ಹೆಸರು?
ಹುಡುಗನ ಹೆಸರು 18 ವರ್ಷ, 18 ವರ್ಷ ಆಗ್ದಾನೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಡಿ ಅಂತಾರೆ. ನಾನು ಚಿಕ್ಕದ್ರಲ್ಲೇ ಮದುವೆ ಮಾಡಿದ್ರೆ ನನ್ನ ಮಗಳು ಉಳ್ಕೊಳ್ಳೋಳೇನೋ. ನಾನು ವಿದ್ಯೆ ಕೊಡಿಸ್ಬೇಕಂತ ಹೋಗಿ ಇವತ್ತು ನನಗೆ ಈ ಥರ ತೊಂದರೆ ಆಗೈತೆ. ಈ ಥರ ಮಾಡೋದ್ಲಲ್ಲ, ನಾನು ಯಾವ ಥರ ಮಾಡಬೇಕು? ನಾನು ಕೂಲಿ ಮಾಡಿ ನನ್ನ ಗಂಡ ಸೊಪ್ಪು ಮಾರಿ ಜೀವನ ಮಾಡ್ತಾಯಿದ್ವಲ್ಲ, ಗಂಡು ಮಕ್ಕಳು ಇಲ್ಲ ಇಲ್ಲಿ ತಂದಾಕ್ತೀನಿ ಅನ್ನೋಕ್ಕೆ ನಾವು ಮಾಡೋರ್ಗೆ ಹಿಂಗೆ ಮೋಸ ಮಾಡಿದ್ನಲ್ಲ ಅವನು ಗುರುನ, ಅವನು ಗುರುನ. ಈ ಥರ ಗುರುಗಳು ಇರಬೇಕಾ? ಈ ಥರ ಮಾಡಿದ್ರೆ ಮುಂದೆ ಹೆಣ್ಮಕ್ಳು ಯಾವ ಥರ ನಾವು ಕಾಲೇಜಿಗೆ ಕಳಿಸ್ಬೇಕು, ಯಾವ ನಂಬಿಕೆ ಮೇಲೆ ಕಳಿಸ್ಬೇಕು ನಾನು? ಈ ಥರ ಮಾಡಿದ್ರಲ್ಲ, ನಮ್ಗೆ ಯಾವ ಥರ ನ್ಯಾಯ ಕೊಡಿಸ್ರಪ್ಪ.
Bureau report Ravikumar, Kannada Janashree news, Mysuru.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.